ಭಾರತದಲ್ಲಿ ಭಾಳಷ್ಟು ಸದ್ದು ಮಾಡ್ತಾ ಇದ್ದ ಕೆಲವೇ ಕೆಲವು ನೆಟ್ವರ್ಕ್ಗಳಲ್ಲಿ ಜಿಯೋ, ಏರ್ಟೆಲ್ ಒಂದಿಷ್ಟು ನೆಟ್ವರ್ಕ್ಗಳಿದೆ. ಆದರೆ ಬಿ ಎಸ್ ಎನ್ ಎಲ್ ಮುಳುಗೇ ಹೋಗ್ಬಿಟ್ಟಿತ್ತು ಅಂತ ನೀವೆಲ್ಲರೂ ಕೂಡ ಅಂದ್ಕೊಂಡಿದ್ರಿ. ಈಗ ಇದೆಲ್ಲದಕ್ಕೂ ಕೂಡ ಟಕ್ಕರ್ ಕೊಡಲಿಕ್ಕೆ, ಕೌಂಟರ್ ಕೊಡಲಿಕ್ಕೆ ಬಿ ಎಸ್ ಎನ್ ಎಲ್ನ ಹೊಸ ಪ್ಲ್ಯಾನ್ಗಳು ಈಗ ಸದ್ದು ಮಾಡ್ತಾ ಇರೋದು. ಹಾಗಾದರೆ ನೀವು ಇದೇ ಜಿಯೋಗೆ ಜೊತೆಗೆ ಏರ್ಟೆಲ್ಗೆ ಆ ಪ್ಲ್ಯಾನ್ಸ್ಗಳಿಗೂ ಮತ್ತು ಬಿ ಎಸ್ ಎನ್ ಎಲ್ ಪ್ಲ್ಯಾನ್ಸ್ಗಳಿಗೂ ಕಂಪೇರ್ ಮಾಡಿದಾಗ ಎಷ್ಟು ಲಾಭದಾಯಕವಾಗಿದೆ, ಅಥವಾ ನೀವು ಬಿ ಎಸ್ ಎನ್ ಎಲ್ ಪ್ಲ್ಯಾನ್ಗೆ ಹೋಗಬಹುದಾ ಅಥವಾ ಪೋರ್ಟ್ ಮಾಡಿಸ್ಬೋದಾ ಇದೇ ಜಿಯೋ ಪ್ಲ್ಯಾನ್ಗಳಿಂದ ಜೊತೆಗೆ ಏರ್ಟೆಲ್ ಪ್ಲ್ಯಾನ್ಗಳಿಂದ ಅಥವಾ ನೆಟ್ವರ್ಕ್ಗಳಿಂದಲೇ ವಲಸೆ ಹೋಗಬಹುದಾ ಅನ್ನೋ ಒಂದಿಷ್ಟು ಅವಕಾಶಗಳು, ಸಾಧ್ಯತೆಗಳು ಹೇಗಿದೆ, ಜೊತೆಗೆ ಆ ಪ್ಲ್ಯಾನ್ಸ್ಗೂ ಈ ಪ್ಲ್ಯಾನ್ಗಳಿಗೂ ಎಷ್ಟು ಅಮೌಂಟು ಡಿಫ್ರೆನ್ಸ್ ಆಗುತ್ತೆ ಅಂತ. ಯಾಕೆಂದರೆ ಲಕ್ಷೋಪಲಕ್ಷ ಜನರು ಈಗ ಪೋರ್ಟ್ಗಳು ಮಾಡಿಸ್ತಾ ಇದ್ದಾರೆ, ಈ ನೆಟ್ವರ್ಕ್ಗೆ ವಲಸೆ ಬರ್ತಾ ಇದ್ದಾರೆ. ನಮಗೆ B S N L plan ತುಂಬ ಆಶಾದಾಯಕವಾಗಿದೆ, ತುಂಬ ನಂಬಲರ್ಹವಾಗಿದೆ ಅಂತ. ಹಾಗಾದರೆ ನಿಮಗೆ ಒಂದು ಚಾನ್ಸಸ್ ಇದ್ದರೆ, if in case ನೀವಿರೋ ಊರುಗಳಲ್ಲಿ ಅಥವಾ ನೀವಿರೋ ಪ್ರದೇಶಗಳಲ್ಲಿ B S N L network ಸಿಗ್ತಾ ಇದ್ದರೆ ನೀವು ಸುಲಭವಾಗಿ ಬಿ ಎಸ್ ಎನ್ ಎಲ್ಗೆ ಪೋರ್ಟ್ ಮಾಡಿಸ್ಕೊಳ್ಬೋದು. ಕಾರಣ ಯಾಕೆಂದರೆ ಅಷ್ಟು ಅಜಗಜಾಂತರ ವ್ಯತ್ಯಾಸಗಳಿದೆ. ಹಾಗಾದರೆ ನಾನು ಒತ್ತಾಯ ಮಾಡ್ತಾ ಇಲ್ಲ, ಈಗಾಗಲೇ ಜಿಯೋ ನೆಟ್ವರ್ಕಲ್ಲಿ ಭಾಳಷ್ಟು ಕಡೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇರೋದು. ಯಾಕೆಂದರೆ ಜಿಯೋ ಅಷ್ಟು ಸ್ಪೀಡ್ ಇದೆ, ಜೊತೆಗೆ ಎಲ್ಲ ಕಡೆ ನೆಟ್ವರ್ಕ್ ಇದೆ. ಬಟ್ ಭಾಳ ಜನರಿಗೆ ಒಂದು ಕೊರಗಿದೆ, ಬಿ ಎಸ್ ಎನ್ ಎಲ್ ಭಾಳಷ್ಟು ಪ್ರದೇಶಗಳಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ ಅಂತ, ಕೆಲವೊಂದು ಕಡೆ ಏರ್ಟೆಲ್ ಸಿಗೋದಿಲ್ಲ ಅಂತ. ಜಿಯೋಗೆ ಎಲ್ಲರೂ ಕೂಡ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಒಂಥರ ಡ್ರಗ್ಸ್ ಅಡಿಕ್ಟ್ ಇದ್ದ ಹಾಗೆ. ಮೊದಲು ಯಾವಾಗ ಈ welcome offer ಅಂತ ಬಿಟ್ಬಿಟ್ರಲ್ಲ, ಆರಂಭದಲ್ಲಿ ನೀವು ಯಾರೇ ಆಗಲಿ ಜಿಯೋಗೆ ಯಾರು ಬರ್ತಿರೋ ಅವರಿಗೆಲ್ಲ ಒಂದಿಷ್ಟು ಡಾಟಾ ಫ್ರೀ ಅಂತ, ಅವಾಗೇ ಅದು ಅಡಿಕ್ಟ್ ಆಗಿಬಿಟ್ಟಿದ್ರು. ಹಾಗಾಗಿ ಈಗ ಎಲ್ಲ ನೆಟ್ವರ್ಕ್ಗಳು ಟ್ವೆಂಟಿ ಫೈವ್ ಪರ್ಸೆಂಟ್ ಶುಲ್ಕವನ್ನು ಹೆಚ್ಚು ಮಾಡಿರೋದ್ರಿಂದ ನಿಮಗೆ ಆ ಪ್ಲ್ಯಾನ್ಸ್ಗಳು ಮಂತ್ಲಿ ಪ್ಲ್ಯಾನ್ ಇರ್ಬೋದು, ಅಥವಾ ಮೂರು ತಿಂಗಳ ಪ್ಲ್ಯಾನ್ ಇರ್ಬೋದು, ಅಥವಾ ಇಯರ್ಲಿ ಪ್ಲ್ಯಾನ್ ಇರ್ಬೋದು, ಎಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ರೇಸ್ ಆಗಿದೆ ಅಮೌಂಟು. ಹಾಗಾಗಿ ನೀವು ಬಿ ಎಸ್ ಎನ್ ಎಲ್ಗೆ ಹೋಲಿಕೆ ಮಾಡಿದಾಗ ತುಂಬ ಇಷ್ಟು ಕಡಿಮೆ ಅಮೌಂಟ್ಗೂ ಕೂಡ ನಮಗೆ ಮಂತ್ಲಿ ಪ್ಲ್ಯಾನ್ ಇಷ್ಟು ಕಡಿಮೆ ಅಮೌಂಟ್ನಲ್ಲಿ ಸಿಗುತ್ತಾ ಅಂತ. ಹಾಗಾದರೆ ನಾನು ಬೇಗ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಯಾಕೆ ನಿಮಗೆ B S N L plan ತುಂಬ ಕಡಿಮೆ ಅಮೌಂಟ್ನಲ್ಲಿ ಸಿಗ್ತಾ ಇದೆ ಅಂತ. ಅದನ್ನು ಪ್ರತಿಯೊಂದು ಡೀಟೇಲಾಗಿ ಹೇಳ್ಬಿಟ್ರೆ ನಿಮಗೆ ಅನಿಸ್ಬಿಡುತ್ತೆ, ಓ ಹಾಗಾದರೆ ಬಿ ಎಸ್ ಎನ್ ಎಲ್ಗೆ ಪ್ಲ್ಯಾನ್ಗೆ ನಾನು ಹೋಗ್ಬಿಡೋಣ ಅಂತ. ಹಾಗಾಗಿಯೇ ಲಕ್ಷಾಂತರ ಜನರು ವಲಸೆ ಹೋಗ್ತಾ ಇರೋದು. ನಿಮಗೆ ಇದೇ ಜಿಯೋದಲ್ಲಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಇದೆ. ಈಗ ನೀವು ಹೋಗು ಕೂಡ ಮೊಬೈಲ್ಗೆ ಹೋಗಿ ಚೆಕ್ ಮಾಡಿದ್ರೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲ್ಯಾನ್, ಅದು ಮಂತ್ಲಿ ಪ್ಲ್ಯಾನ್, ಇಪ್ಪತ್ತೆಂಟು ದಿವಸ ಕೊಡ್ತಾರೆ. ಡೈಲಿ ನಿಮಗೆ ಒಂದೂವರೆ ಜಿ ಬಿ ಡಾಟಾ ಫ್ರೀ ಇರುತ್ತೆ, ಅಂದರೆ one point five G B data free ಇರುತ್ತೆ, ಅನ್ಲಿಮಿಟೆಡ್ ಕಾಲ್ ಫ್ರೀ, ಜೊತೆಗೆ hundred S M S free. Same rate ಇದೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಏರ್ಟೆಲ್ನಲ್ಲೂ ಇದೆ, ಅವರು ಕೂಡ ಇಪ್ಪತ್ತೆಂಟು ದಿನವೇ ಕೊಡ್ತಾರೆ. ಅಲ್ಲಿ ಒನ್ ಜಿ ಬಿ ಸಿಗುತ್ತೆ ಅಷ್ಟೇ ನಿಮಗೆ ಫ್ರೀ, ಅದು ಒಂದೂವರೆ ಜಿ ಬಿ ಆದರೆ ಒನ್ ಜಿ ಬಿ. ನಾನು ಯಾಕೆ B S N L helpful ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಅಲ್ಲಿ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಂತ್ಲಿ, ಬಟ್ ಇಲ್ಲಿ ಬರೀ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂವತ್ತು ದಿನ ಸಿಗುತ್ತೆ, ಎರಡು ದಿನ ಎಕ್ಸ್ಟ್ರಾ. ಬಟ್ ಆದರೆ ಅಲ್ಲಿ ಒಂದೂವರೆ ಜಿ ಬಿ ಡಾಟಾ ಫ್ರೀ ಆದರೆ ಪರ್ ಡೇಗೆ ಪ್ರತಿದಿನಕ್ಕೆ, ಇದೇ ನಿಮಗೆ ಬಿ ಎಸ್ ಎನ್ ಎಲ್ನಲ್ಲಿ ಎರಡು ಜಿ ಬಿ ಡಾಟಾ ಫ್ರೀ. ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಪರ್ ಡೇ ಎರಡು G B data free, unlimited call free, hundred S M S free. Hundred S M S ಬಿಡಿ, ಎಸ್ ಎಮ್ ಎಸ್ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಳೋ ಹಾಗಿಲ್ಲ. ಯಾಕೆ ನಾವು ಜಿಯೋಗೂ ಮತ್ತು ಏರ್ಟೆಲ್ಗೂ ಕಂಪೇರ್ ಮಾಡಿದ್ರೆ B S N L monthly plan ಎಷ್ಟು ನಮಗೆ ಆಶಾದಾಯಕವಾಗಿದೆಯಲ್ಲ, ಅಥವಾ ತುಂಬ ಇದೊಂಥರ ಧಮಾಕ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಫೈವ್ ಜಿ ನೆಟ್ವರ್ಕ್ ಅಲ್ಲ ಇದು, ಫೋರ್ ಜಿ ನೆಟ್ವರ್ಕ್. ಒಂದು ಇನ್ ನಿಮಗೆ ಹೇಳೇ ಬಿಡ್ತೀನಿ, ನಿಮಗೆ ಹಳ್ಳಿಯಲ್ಲಿದ್ದರೆ ಅಥವಾ ಸಾಕು ನಮಗೆ ಇಷ್ಟೇ ಫೋರ್ ಜಿ ಸಾಕು, ನನಗೇನು ಫೈವ್ ಜಿ ಬೇಡ ಅನ್ನೋದಾಗಿದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ. ಆಫೀಸ್ಗಳಲ್ಲಿ ಅಥವಾ ಈ ಥರದ ಕಮ ಕಮರ್ಷಿಯಲಲ್ಲಿ ನೀವು ಹಾಕಿಸ್ಕೊಳ್ಳೋದಾದರೆ ಅದಕ್ಕೂ ಸ್ವಲ್ಪ ನಿಮಗೆ ಫೈವ್ ಜಿ ನೆಟ್ವರ್ಕ್ ಬೇಕಾಗುತ್ತೆ. ಬಿ ಎಸ್ ಎನ್ ಎಲ್ ಮುಂದೆ ಫೈವ್ ಜಿಗೂ ಬರ್ತಿದ್ದಾರೆ ಅನ್ನೋ ಎಲ್ಲ ಥರದ ಸುದ್ದಿ ಹರಿದಾಡ್ತಾ ಇರೋದು ಬೆಂಕಿ ಬಿರುಗಾಳಿ ಹಾಗೆ. ಹಾಗಾಗಿ ಬಿ ಎಸ್ ಎನ್ ಎಲ್ ಯಾಕಿಷ್ಟು ರೆವಲ್ಯೂಷನ್ ಕ್ರಿಯೇಟ್ ಮಾಡಿದೆ, ಒಂದು ಹೊಸ ಕ್ರಾಂತಿಯನ್ನು ಹುಟ್ಟಾಕಿದೆ ಅನ್ನೋದಕ್ಕೆ ಕಾರಣಗಳಿದು. ಹಾಗಾದರೆ ನಾನು ಇದನ್ನು ಮೂರು ತಿಂಗಳ ಪ್ಲಾನ್ ಬಂದುಬಿಡ್ತೀನಿ. ನಾನು ಮೂರು ತಿಂಗಳ ಪ್ಲಾನ್ ನಿಮಗೆ ಜಿಯೋಗೆ ಹೋದರೆ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಇದೆ. ಮೂರು ತಿಂಗಳು ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ, ಎಂಬತ್ನಾಲ್ಕು ದಿನ ಸಿಗುತ್ತೆ. ಡೈಲಿ ಪರ್ ಡೇಗೆ ಒಂದೂವರೆ ಜಿ ಬಿ ಫ್ರೀ ಇರುತ್ತೆ. Hundred S M S, unlimited call as it is. ಏರ್ಟೆಲ್ಗೆ ಹೋದರೆ ಜಿಯೋ ಎಂಟುನೂರ ಎಂಬತ್ತೊಂಬತ್ತು, ಏರ್ಟೆಲ್ ನೆಟ್ವರ್ಕಲ್ಲಿ ಎಂಟುನೂರ ಐವತ್ತೊಂಬತ್ತು, ಅದೇ ಎಂಬತ್ನಾಲ್ಕು ದಿನ, ಜೊತೆಗೆ ಒಂದು G B one point five G B daily free ಇರುತ್ತೆ, unlimited call, S M S. ಅದೇ ನೀವು ಬಿ ಎಸ್ ಎನ್ ಎಲ್ಗೆ ಹೋದರೆ ನೋಡಿ, ಅಲ್ಲಿ ಎಂಟುನೂರ ಎಂಬತ್ತೊಂಬತ್ತು, ಬಿ ಎಸ್ ಎನ್ ಎಲ್ ಕೇವಲ ಐನೂರ ತೊಂಬತ್ತೈದು ರೂಪಾಯಿ. ಯಾಕೆ ಐನೂರ ಎಂಬತ್ತು ಐನೂರ ತೊಂಬತ್ತೈದು ರೂಪಾಯಿ? ಎಂಬತ್ನಾಲ್ಕು ದಿನ ಸಿಗುತ್ತೆ ನಿಮಗೆ. ಅದು ಎಂಬತ್ನಾಲ್ಕು ದಿನ, ಇದು ಎಂಬತ್ನಾಲ್ಕು ದಿನ, ಜೊತೆಗೆ ಮೂರು ಜಿ ಬಿ ಕೊಡ್ತಾರೆ ಅವರು ಪರ್ ಡೇಗೆ ನಿಮಗೆ. ಅದೇ ನೀವು ಏರ್ಟೆಲ್ ಜಿಯೋ ಕಂಪೇರ್ ಮಾಡಿದ್ರೆ ಅಲ್ಲಿ one point five G B ಮತ್ತು ಪರ್ ಡೇಗೆ, ಇಲ್ಲಿ ಮೂರು ಜಿ ಬಿ ಸಿಗುತ್ತೆ. ಅದು ಮೂರು ತಿಂಗಳ ಪ್ಲಾನ್ ಹೋದರೆ, ಅದು ಕೇವಲ ಐನೂರ ತೊಂಬತ್ತೈದು ರೂಪಾಯಿಗೆ. ಯಾಕೆ ಬಿ ಎಸ್ ಎನ್ ಎಲ್ಗೆ ಎಲ್ಲರೂ ಕೂಡ ಈಗ ಇಂಪ್ಯಾಕ್ಟ್ ಆಗಿಬಿಟ್ಟಿದ್ದಾರೆ, ಪ್ರಭಾವ ಬೀರ್ಬಿಟ್ಟಿದೆ, ಯಾಕೆ ಫಿದಾ ಆಗಿಬಿಟ್ಟಿದ್ದಾರೆ ಅಂದರೆ ಇದೆ. ಯಾಕೆಂದರೆ ಅಮೌಂಟ್ ನಿಮಗೆ ಹನ್ ಹಂಡ್ರೆಡ್ ರುಪಿಗಿಂತನೂ ಜಾಸ್ತಿ ಡಿಫ್ರೆನ್ಸ್ ಸಿಕ್ಕಾಗ ಯಾಕೆ ಹೋಗಬಾರ್ದು ಅಂತ ಜನರು ಡಿಸೈಡ್ ಮಾಡ್ಕೊಳ್ತಾ ಇರೋದು. ಇವೆಲ್ಲ ಜನಪ್ರಿಯ ಒಂದು ಯೋಜನೆಗಳು, ಅದು ಬಿ ಎಸ್ ಎನ್ ಎಲ್ ಕಡೆಯಿಂದ. ಇನ್ನು ವಾರ್ಷಿಕ ಯೋಜನೆ, ಇಯರ್ಲಿ ಪ್ಲಾನ್ ಹೇಳ್ಬಿಡ್ತೀನಿ. ಜಿಯೋ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಪರ್ ಡೇ ಎರಡೂವರೆ ಜಿ ಬಿ ಸಿಗುತ್ತೆ, hundred S M S free, ಜೊತೆಗೆ ಟೋಟಲ್ ಡಾಟಾ ಒಂಬೈನೂರ ಹನ್ನೆರಡು ಜಿ ಬಿ, ಅದು ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಏರ್ಟೆಲ್ಲು ನಿಮ್ಗೆ ಏರ್ಟೆಲ್ ಸಿಮ್ಗೆ ಹೋದರೆ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಲ್ಲಿ ಪರ್ ಡೇಗೆ ಎರಡು ಜಿ ಬಿ ಸಿಗುತ್ತೆ.
ಅದೇ ನೀವು ಬಿ ಎಸ್ ಎನ್ ಎಲ್ಗೆ ಹೋದರೆ ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ನಾನಿಲ್ಲಿ ಯಾವುದೋ ಬಿ ಎಸ್ ಎನ್ ಎಲ್ ವಕ್ತಾರನಾಗೋ ಅಥವಾ ಕಂಪನಿಯ ಯಾರೋ ಒಬ್ಬ ಡಿಸ್ಟ್ರಿಬ್ಯೂಟರು ಅಥವಾ ನೆಟ್ವರ್ಕ್ ರೆಪ್ರೆಸೆಂಟೇಟಿವ್ ಆಗೋ ಮಾತನಾಡ್ತಾ ಇಲ್ಲ. ಜನರಿಗೆ ಒಳ್ಳೇದಾದರೆ ಯಾಕೆ ಹೋಗಬಾರ್ದು ಅಥವಾ ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಮ ನಿಮಗೆ ಅದು ಓಕೆ ಅಂತ ಅನಿಸಿದ್ರೆ ನೀವು ಪೋರ್ಟ್ ಆಗ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ B S N L network, ಅದು ಇಯರ್ಲಿ ಪ್ಲ್ಯಾನ್ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಪರ್ ಡೇ ಎಷ್ಟು ಸಿಗುತ್ತೆ ಅಂತ ಹೇಳಲ್ಲ, ಒಟ್ಟು ಡಾಟಾ ಆರುನೂರು ಜಿ ಬಿ ಸಿಗುತ್ತೆ ನಿಮಗೆ. ಅಲ್ಲಿ ಒಟ್ಟು ಡಾಟಾ ಎಷ್ಟು ಸಿಗೋದು ಬೇರೆ ನೆಟ್ವರ್ಕಲ್ಲಿ ಅಂದರೆ, ಏರ್ಟೆಲ್ ಆದರೆ ಏಳ್ನೂರ ಮೂವತ್ತು ಜಿ ಬಿ ಸಿಗೋದು. ಅದೇ ನಿಮಗೆ B S N L Jio ಆದರೆ ಒಂಬೈನೂರ ಹನ್ನೆರಡು ಜಿ ಬಿ ಸಿಗೋದು ಇಯರ್ಲಿ. ನಿಮಗಿಲ್ಲಿ ಆರುನೂರು ಜಿ ಬಿ ಸಿಗುತ್ತೆ, ಅದು ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಹಾಗಾಗಿ ಎಲ್ಲರೂ ಕೂಡ ಬಿ ಎಸ್ ಎನ್ ಎಲ್ಗೆ ಯಾಕೆ ಕ್ಲೀನ್ ಬೋಲ್ಡ್ ಆಗೋಗಿದ್ದಾರೆ ಅಂದರೆ ಇದೇ ಕಾರಣಕ್ಕೆ. ನಿಮಗೆ ಮಂತ್ಲಿ ಪ್ಲ್ಯಾನು ಅಥವಾ ಮೂರು ತಿಂಗಳ ಪ್ಲ್ಯಾನ್ ಆಗಿಬಿಟ್ರೆ ಇನ್ನೂ ಬೆಸ್ಟ್ ಅನಿಸ್ಬಿಡುತ್ತೆ. ಭಾಳಷ್ಟು ಕಡೆ ಈಗಾಗಲೇ ಎಲ್ಲ ನೆಟ್ವರ್ಕ್ ಪ್ಲ್ಯಾಂಟ್ನ ಮಾಡ್ತಿದ್ದಾರೆ, ಇನ್ಸ್ಟಾಲೇಷನ್ ನಡೀತಾ ಇದೆ. ಬಿ ಎಸ್ ಎನ್ ಎಲ್ ಮತ್ತೊಮ್ಮೆ ಅದೇ ಹಳೆ ಚಾರ್ಮಿಂದ ಮತ್ತೆ ಜಗಮಗಿಸ್ಲಿಕ್ಕೆ ಬರ್ತಾ ಇದೆ. ನಿಮ್ಮ ಇರೋ ಪ್ರದೇಶಗಳಲ್ಲಿ, ನೀವು ವಾಸ ಮಾಡೋ ಜಾಗದಲ್ಲಿ ಮೊದಲು B S N L network ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ ಫಸ್ಟ್ ತಿಳ್ಕೊಳ್ಳಿ. ಆಮೇಲೆ ಅದಾದ ನಂತರ ನೀವು ಓಡಾಡೋ ಪ್ರದೇಶಗಳು ಅಥವಾ ನೀವು ಪ್ರತಿನಿತ್ಯ ಯೂಸ್ ಮಾಡೋ ಜಾಗಗಳು, ಅಲ್ಲೆಲ್ಲ B S N L networks ಸಖತ್ತಾಗಿ ಸಿಗ್ತಾ ಇದೆ ಬೇರೆ ಕಡೆಯಿಂದ ತಿಳ್ಕೊಳ್ಳಿ. ಹಾಗಿದ್ದು ಮಾ ಆಗಿದ್ದ ಮಾತ್ರಕ್ಕೆ ಬೇರೆ ನೆಟ್ವರ್ಕಿಂದ ನೀವು ಇದಕ್ಕೆ ಪೋರ್ಟ್ ಆಗ್ಬೋದು. ಪೋರ್ಟ್ ಆಗೋದು ತುಂಬ ಸುಲಭ, ನಿಮಗೆಲ್ಲ ಗೊತ್ತೇ ಇದೆ. ಒನ್ ನೈನ್ ಡಬಲ್ ಝೀರೋಗೆ ಮೆಸೇಜ್ ಮಾಡಬೇಕು, ಪಿ ಒ ಆರ್ ಟಿ ಅಂತ ಕ್ಯಾಪಿಟಲ್ ಬರೆದು ಸ್ಪೇಸ್ ಕೊಟ್ಟು ನಿಮ್ಮ ಹತ್ತು ನಂಬರ್ಗಳನ್ನು ಟೈಪ್ ಮಾಡಿ ಒನ್ ನೈನ್ ಡಬಲ್ ಝೀರೋಗೆ ಸೆಂಡ್ ಮಾಡಿದ್ರೆ ಅಲ್ಲಿಂದ ಒಂದು ಕೋಡ್ ಬರುತ್ತೆ. ಆ ಕೋಡನ್ನು ಇಟ್ಕೊಂಡು ನೀವು ಬಿ ಎಸ್ ಎನ್ ಎಲ್ ಆಫೀಸ್ಗೆ ಹೋಗಿ ಪೋರ್ಟ್ ಮಾಡ್ಕೋಬೋದು. ಜೊತೆಗೆ ನಾನು ಆರಂಭದಲ್ಲೇ ಹೇಳದ್ನಲ್ಲ, ನಿಮಗೆ ಇದೇ ನೆಟ್ವರ್ಕಲ್ಲಿ ನೀವು ಯಾವ ನೆಟ್ವರ್ಕಲ್ಲಿ ಇರ್ತೀರೋ ಆ ನೆಟ್ವರ್ಕಿಂದ ನೀವು ಯಾವಾಗ ಪೋರ್ಟ್ ಅಂತ ಮೆಸೇಜ್ ಮಾಡ್ತಿರಲ್ಲ, ತಕ್ಷಣಕ್ಕೆ ಒಂದು ಫೋನ್ ಕಾಲ್ ಬರುತ್ತೆ, ಯಾಕೆ ಪೋರ್ಟ್ ಮಾಡಿಸ್ತಾ ಇದ್ದೀರಾ, ನಮ್ಮ ಯೋಜನೆಗಳು ಸರಿ ಇದೆಯಲ್ಲ, ನೆಟ್ವರ್ಕ್ ಸಿಗ್ತಾ ಇದೆಯಲ್ಲ, ಏನಾದ್ರು ಕಂಪ್ಲೇಂಟ್ ಇದೆಯಾ ಹೇಳಿ ಸಾಲ್ವ್ ಮಾಡಿಕೊಡ್ತೀವಿ ಅಂತ. ನಿಮಗೆ ಈ ಯೋಜನೆ ಅಮೌಂಟ್ ಸೇವ್ ಆಗುತ್ತೆ ಅನ್ನೋದಾದ್ರೆ ಫಿಕ್ಸ್ ಇದ್ದರೆ ಕನ್ಫರ್ಮಾಗಿ ಹೇಳ್ಬಿಡಿ, ಇಲ್ಲ ನಾನು ಹೋಗೇ ಹೋಗ್ತೀನಿ ಬೇರೆ ನೆಟ್ವರ್ಕ್ ಅಂತ. ಇಲ್ಲ ನಿಮ್ಮ ಕಂಪ್ಲೇಂಟ್ಸ್ ಇದ್ದರೆ ಅದನ್ನು ಹೇಳ್ಕೊಂಡು ಅವ್ರು ಹೊಸ ಪ್ಲ್ಯಾನ್ ಏನಾದರೂ ಕೊಡ್ತಾರ ಕೇಳ್ಕೊಳ್ಳಿ. ಆದರೆ ನಾನು ಬೇರೆ ನೆಟ್ವರ್ಕಿಂದ ಈ ನೆಟ್ವರ್ಕ್ ಹೋಗಿ ಅಂತ ಒತ್ತಾಯ ಮಾಡ್ತಾ ಇಲ್ಲ, ಆದರೆ ಇಲ್ಲಿರ್ತಕ್ಕಂಥ ಆಫರ್ಸ್ಗಳ ಬಗ್ಗೆ ನಿಮಗೆ ತಿಳಿಸಿದ್ದೀನಿ ಅಷ್ಟೇ. If in case ನಿಮಗೆ ಪಾಸಿಬಿಲಿಟೀಸ್ ಇದ್ದರೆ, ಹೋಗೋ ಇಷ್ಟ ಇದ್ದರೆ ಹೋಗಬಹುದು. ಜೊತೆಗೆ ಬಿ ಎಸ್ ಎನ್ ಎಲ್ ನಾನು ಅಗೈನ್ ಹೇಳ್ತಾ ಇದ್ದೀನಿ, ನಿಮ್ಮ ಊರ ಕಡೆ ಅದು ಹೇಗಿದೆ ನೆಟ್ವರ್ಕ್ ತಿಳ್ಕೊಂಡೆ ಮುಂದುವರಿಯಿರಿ. ಇದೆಲ್ಲ ಜಿಯೋಗಿಂತಲೂ ಕೂಡ ಇದು ಎಷ್ಟು ಹೆಲ್ಪ್ಫುಲ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋ ಸಾಧ್ಯತೆಗಳನ್ನು ಹೇಳಿರೋದು. ಲಿಮಿಟೇಷನ್ಸ್ ಕೂಡ ಹೇಳಿದ್ದೀನಿ ನಾನು. ಲಿಮಿಟೇಷನ್ ಏನು ಅಂದರೆ ನೀವಿರೋ ಜಾಗದಲ್ಲಿ ನೆಟ್ವರ್ಕ್ ಕಂಫರ್ಟಾಗಿ ಸಿಗುತ್ತೋ ಇಲ್ವೋ ಅಂತ, ಅಥವಾ ಈಗ ಹೊಸ ಕ್ರಾಂತಿಯನ್ನು ಹುಟ್ಟಾಕಿರೋ ಬಿ ಎಸ್ ಎನ್ ಎಲ್ ಮುಂದೂ ಕೂಡ ಇದನ್ನು ಕಂಟಿನ್ಯೂ ಮಾಡುತ್ತಾ ಅಥವಾ ಮತ್ತೆ ಸೋತು ಏನಾದರೂ ಮತ್ತೆ ಹಿಂದೆ ಸರಿಯುತ್ತಾ, ಅದಕ್ಕೆ ನಾವು ಜವಾಬ್ದಾರರಲ್ಲ. ನಿಮ್ಮ ಲಿಮಿಟೇಷನ್ಸ್ಗಳನ್ನು ತಿಳ್ಕೊಂಡೆ ನೀವು ಮುಂದುವರಿಬೋದು. ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.